ಎಲ್ಲೋಡ್ ಮೊಸಳೆ.
Pammi study.
Brand ambassador. Guys, ಇವಾಗ ಫೈನಲಿ ರೂಮ್ ತೊಗೊಂಡಿದ್ದೀವಿ. ಸೊ ಪರ್ ಹೆಡ್ ಬರೀ ಫ್ರೆಶ್ ಅಪ್ ಆಗೋಕ್ಕೇ 150 ಚಾರ್ಜ್ ಮಾಡಿದ್ದಾರೆ, ಬರೀ ಒಂದೂವರೆ ಅವರ್ಗೆ ಮಾತ್ರ, ಅದು ಜಾಸ್ತಿ ಇಲ್ಲ. ಇಲ್ಲಿ ನೋಡಿ, ಒಂದೂವರೆ ಅವರ್ಗೆ ಒಬ್ರಿಗೆ 150 ಪರ್ ಹೆಡ್ಡು. ಬರೀ ಫ್ರೆಶ್ ಅಪ್ ಆಗ್ಬಿಟ್ಟು ಬರೋಕ್ಕೆ ಬಿಸಿನೀರು ಅಷ್ಟೇ. ಸಿಕ್ಕಾಪಟ್ಟೆ ಕಾಸ್ಟ್ಲಿ ಗೈಸ್. ಮೊದಲೇ ಪ್ರೀ ಬುಕ್ ಮಾಡಿದರೆ ಒಂದು 350 ರೂಪಾಯಿಗೆಲ್ಲ ಫುಲ್ ಸಿಕ್ಬಿಟ್ಟಿದೆ. ಇದು ನಮ್ಮ ಬಾಯ್ಸ್ಗೆ. ಇದು ಮಾಮೂಲಿ ಒಂದು ಬಾತ್ರೂಮು, ಈ ಥರ ಒಂದು ಬೆಡ್ಡು, ಈ ಕಡೆ ಒಂದು ಬೆಡ್ ಅಷ್ಟೆ.
Happy birthday.
Thank you.
Happy birthday.
ಇದು ಗರ್ಲ್ಸ್ಗೆ ಗೈಸ್, ಇಲ್ಲೂ
ಡ್ರೆಸ್ ತಂದಿದ್ಯಾ?
ಅಲ್ಲೋಡು, ನನ್ನ ಮಗ
ಏನಿಲ್ಲ.
ನೀನು ಡ್ರೆಸ್ ತಂದಿದ್ಯೇನೆ?
ಗಿಫ್ಟ್ ಕೊಟ್ಟಿದ್ದೆ ಅಂದ್ಬಿಟ್ಟು ಹೇಳಿಲ್ಲ.
ಎಲ್ಲ ಡ್ರೆಸ್ಸು ನಾನು ಸುಜಿ ಇಬ್ರೇ ಸ್ಯಾರಿ.
ಇದೊಂದು ಶೈ, ಇಲ್ಲೊಂದು ಇದು ಕೊಟ್ಟಿದ್ದಾರೆ ಬೆಡ್ಡು, ಇಲ್ಲೊಂದು ಬೆಡ್ ಕೊಟ್ಟಿದ್ದಾರೆ.
ನಾನು ನೆಕ್ಸ್ಟ್ ಹೋಗ್ತೀನಿ ಹಂಗಾದ್ರೆ. ಹ್ಯಾಪಿ ಬರ್ಡೇ ಸಿದ್ದು.
ಮಾಮೂಲಿ ಇದು ವಾಶ್ರೂಮ್ ಅಷ್ಟೇ.
ಇದೆಲ್ಲ ಬರೀ ಇದ್ ಮಾಡೋಕ್ಕೋಸ್ಕರ ಗಿಫ್ಟ್ ಕೊಟ್ಟಿದ್ ಗಿಫ್ಟ್ ನ ಏನು ಹೇಳ್ತಾ ಇಲ್ಲ ಅವನು.
ತಾಯಿ
ಗಿಫ್ಟಾ ಇದು?
ಮತ್ತೆ
ಯಾರು ಯಾರು ಕೊಟ್ಟಿದ್ದು ಗಿಫ್ಟು?
ನಿನಗೆ ಇವನ್ ಜಯ ಕೊಟ್ಟ. ಆಕ್ಚುಲಿ ಚೆನ್ನಾಗಿದೆ ಶರ್ಟ್, ಟ್ರೈ ಮಾಡು. ಇದಾದ್ರೆ ನೀನೇ ಹಾಕು, ನೀನೇ ಹಾಕೋಬೇಕು.
ಗೈಸ್, ಫಸ್ಟಲ್ಲಿ ಗೈಸ್ ಇವನ್ ಜೀವನದಲ್ಲಿ ನನಗೆ ಅಂತ ಕೊಟ್ಟಿರೋ ಗಿಫ್ಟ್ ಇದು.
ಆಗಿಲ್ಲ ನಾನು ಹಾಕೋಬೇಕು. ಇದೆಲ್ಲ ಅವಶ್ಯಕತೆ ಇಲ್ಲ.
ಪ್ರೀಸಿಯಸ್ ಗಿಫ್ಟ್ ಗೈಸ್ ಇದು.
ಇಲ್ಲ ಯಾಕ್ಲಾ?
ನನ್ನ ಕಾಪಾಡ್ಕೊಂತೀನಿ ಜೋರಾಗಿ.
ಕೊಡು.
ನೋಡ್ತೀನಿ, ನಿಮ್ಮ ಮುಂದೆನೆ ಓಪನ್ ಮಾಡ್ತೀನಿ ಫಸ್ಟ್ ಗಿಫ್ಟ್ ಗೈಸ್.
ಇಲ್ಲ,
ಹೆಂಗೆ ಹಿಡ್ಕೊ, ನಾನು ಬೆಳಗ್ಗೆ ಬರ್ತೀವಿ.
ಎಂತಕ್ಕೋ
ನಮ್ದೇ ಅಂತಲ್ಲ, ಎಲ್ರಿಂದ ನನ್ನ ತಂಗಿ, ನನ್ನ ಹೆಂಡತಿ, ನನ್ನ ಚಂದನ
ಎಲ್ಲರಿಗೂ thank you, ಧನ್ಯವಾದಗಳು.
ಇಲ್ಲ ಹತ್ರ.
ರೆಡಿ ಆಗ್ಬಿಟ್ಟು ಸಿಗ್ತೀನಿ guys, bye. So finally guys, ಇವಾಗ ನಾವು ಫ್ರೆಶ್ ಅಪ್ ಆದಮೇಲೆ ನಮ್ಮ ಲುಕ್ಕು ಹೀಗಿದೆ. ಸೊ ಫೈನಲಿ ಎಲ್ಲ ಸ್ನಾನ ಮಾಡಿ ಫ್ರೆಶ್ ಅಪ್ ಆಗಿ ದರ್ಶನಕ್ಕೆ ರೆಡಿಯಾಗಿದ್ದೀವಿ. ಸೊ ನಮ್ಮ Friends ಎಲ್ಲ ರೆಡಿಯಾಗಿದ್ದಾರೆ. Have a look. Hi. ಜೋಶೇ ಇಲ್ವಲ್ಲಪ್ಪ? ಜೋರಾಗಿ
ಇನ್ನೊಂದು ಏನ್ ಸ್ಪೆಷಲ್ ಅಂದ್ರೆ ಗೈಸ್, ನಮ್ಮ ಬಾಸ್ದು ಬರ್ಡೇ ಇದೆ ನಾಳೆ, ಅದಕ್ಕೋಸ್ಕರ ಇನ್ನೂ ಚೆನ್ನಾಗಿ ಬೇಡ್ಕೊ ಬರ್ತೀವಿ.
ಜೋರಾಗಿ. ಓಕೆ ಗೈಸ್, ಹೆಂಗಿದೆ ನಮ್ಮ ನಾಮ ಎಲ್ಲಾರ್ದು? ಬಾಯ್ಸ್ದು, ಬಾಯ್ಸ್ ನಾಮ ಹೆಂಗಿದೆ ಗೈಸ್?
ಫೋನ್ ಹಾಕೊಂಡಿಲ್ಲ.
ಸೊ ಇಲ್ಲಿಂದ ಹೊರಡ್ತೀವಿ, ಬನ್ನಿ guys, let's go. Guys, arch enter ಆಗಿದ್ದೀವಿ ಇವಾಗ. ಜಸ್ಟ್ ಈ ಆರ್ಚ್ ಮುಂದೆಯಿಂದ ಎಂಟ್ರಿ ತಗೋತಾ ಇದೀವಿ.
ಗೈಸ್, ಇದು ಇವಾಗ ಎಂಟ್ರೆನ್ಸ್ ಇರೋದು. ಒಳಗಡೆ ಎಷ್ಟು ಸಾಧ್ಯನೋ ಅಷ್ಟು ವಿಡಿಯೋ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಜನ ಮಾತ್ರ ಸಕ್ಕದಾಗಿ ಬಂದಿದ್ದಾರೆ ಗೈಸ್, ತುಂಬ ರಶ್ ಇದೆ. ಒಂದ್ಸಲ ತಿರುಗಿಸ್ತೀನಿ ನೋಡಿ ಹೆಂಗಿದೆ ಅಂತ. ಇದು ಲೈವ್ ನಮಗೆ ಒಳಗಡೆ ನಡೀತಾ ಇರೋ ದರ್ಶನನ ಇದು ಆಚೆಗಡೆ ಫ್ರೇಮಲ್ಲಿ ಹಾಕಿದ್ದಾರೆ. ಒಂದ್ಸಲ ತಿರುಗಿಸ್ತೀನಿ ನೋಡಿ ಎಷ್ಟು ಜನ ಇದ್ದಾರೆ ಅಂತ ಈಗ ಗೊತ್ತಾಗುತ್ತೆ ನಿಮಗೆ. ಅಲ್ಲಿವರೆಗೂ ಇದೆ ಗೈಸ್ ಎಂಟ್ರೆನ್ಸ್. ಇದು ಒಳಗಡೆ ಲೈನಲ್ಲಿ ನಾವು ನಿಂತಿರೋದು, ಇವಾಗ ಮೂವ್ ಆಗ್ತಾ ಇದ್ದೀವಿ ಗೈಸ್. ಹೇಳ್ದಂಗೆ ಒಳಗಡೆ ಅಂತೂ ವಿಡಿಯೋ ಮಾಡೋಕ್ಕೆ ಚಾನ್ಸೇ ಕೊಡಲಿಲ್ಲ. ಸೊ ಅಲ್ಲಿಂದ ದರ್ಶನ ಮುಗಿಸ್ಕೊಂಡು ಆಚೆ ಬಂದಿದ್ದೀವಿ. ಇಲ್ಲಿಂದ ನೆಕ್ಸ್ಟು ಹೊರಡ್ತಾ ಇದ್ವಿ.
ಗೈಸ್, ದರ್ಶನ ಮುಗಿಸ್ಕೊಂಡ್ ಬಂದ್ವಿ ಗೈಸ್.
ಸುಸ್ತಾಗಿದೆ ಗಾಯ್ಸ್.
ಮುಖ ನೋಡಿ ಗೈಸ್ ಒಂದ್ಸಲ. ಬಿಸಿಲು ಬಿಸಿಲು ಬಿಸಿಲು. ಇನ್ನೂ ಟೈಮ್ ಇವಾಗ ಇನ್ನೂ 10 ಗಂಟೆ ಗೈಸ್.
ಯಪ್ಪ, 10 ಗಂಟೆಗೆ ಏನ್ ಮೊಳೆ, 12 ಗಂಟೆ 1 ಗಂಟೆ ತರ ಬಿಸಿಲು.
ಸಿಕ್ಕಾಪಟ್ಟೆ ಬಿಸಿಲು. ಬಟ್ ಗೈಸ್, ನಾನು ನಿಮಗೆ ನಮ್ಮ ಸಬ್ಸ್ಕ್ರೈಬರ್ಗೆ ನಾನು ಸಜೆಸ್ಟ್ ಮಾಡೋದು ಒಂದೇ ಒಂದು, ಒಂದು ಸಲ ಆದರೂ ನೀವು ಬರಲೇಬೇಕು Manthralayam ಕ್ಕೆ.
ಸ್ವಲ್ಪ ಸ್ವಲ್ಪ ಹಾಕು. ಇಬ್ರಿಗೆ ಹಾಕು, ನಿನಗೂ ಇದೆ.
ನೀವು ದರ್ಶನ ಮಾಡಿ, ನಿಮ್ಗೆ ಆ ಫೀಲೇ ಬೇರೆ ಫೀಲು, ಆ ಥರ ಫೀಲ್ ಬರುತ್ತೆ ಪಕ್ಕ. ಇದಂತೂ ನನ್ನ ಎಕ್ಸ್ಪೀರಿಯನ್ಸಲ್ಲಿ ನಾನು ಹೇಳ್ತಾ ಇದ್ದೀನಿ.
ಅವ್ನಿಗೆ ಕಮ್ಮಿ ಹಾಕಿ, ನೆನ್ನೆ ನೈಟ್ ಜಾಸ್ತಿ ತಿಂದವನು.
ಈ ವಿಡಿಯೋ ಯಾರ್ಯಾರು ನೋಡ್ತಿದ್ದೀರಾ ಅವರಂತೂ ಲೈಫಲ್ಲಿ ಒಂದ್ಸಲ ಆದರೂ Manthralayam ಕ್ಕೆ ಬಂದೇ ಬನ್ನಿ, ನಿಮ್ಗೆ ತುಂಬ ಒಳ್ಳೆ ಫೀಲ್ ಸಿಗುತ್ತೆ.
ಬರೀ ಚಪಾತಿ ತಿನ್ಲಿ ಅದು. ನೆನ್ನೆ ಒಂದ್ ಜಾಸ್ತಿ ತಿಂದ.
ಇದನ್ನ ಹೇಳ್ತಾ ನಾವು ತುಂಬ ಟಯರ್ಡ್ ಆಗಿಬಿಟ್ಟಿದ್ದೀವಿ. ಒಂಚೂರು ಹೊಟ್ಟೆಗೆ ಹಾಕ್ಕೊಂಡು ಮತ್ತೆ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ. ಅಲ್ಲಿವರೆಗೂ take care, love you, bye bye. ಸುಸ್ತಾಗ್ಬಿಟ್ಟಿದ್ದೀವಿ guys. ಬಿಸಿಲು ಅಂದರೆ ಬಿಸಿಲು.
ಇಲ್ಲ, ಒಂದ್ ಪ್ಲೇಟ್ ಏನಾದ್ರು ಇಡ್ಲಿನ ಪೂರಿನ ತಂದ್ರೆ ಕೊಡ್ತಾನೆ, ಶೇರ್ ಮಾಡ್ತಾರೆ.
ನಾನು ನೋಡಿ ಬೆಳಿಗ್ಗೆ ಎಷ್ಟು ವೈಟ್ ಇದ್ದೋ ಆಗಲೇ ಎಷ್ಟು ಬ್ಲ್ಯಾಕ್ ಆಗಿಬಿಟ್ಟಿದ್ದೀನಿ ಬಿಸಿಲಿಗೆ.
ಟೋಟಲ್ ಆಗಿ ಎಲ್ಲರೂ ದರ್ಶನ ಮುಗಿಸ್ಕೊಂಡು ಎಲ್ಲರೂ ಒಟ್ಟಿಗೆ TT ಹತ್ತಿ ನೆಕ್ಸ್ಟು ನಮ್ಮ ಪ್ರಯಾಣ ಗೈಸ್ ಪಂಚಮುಖಿ Temple ಕಡೆಗೆ. Let's go, ಬನ್ನಿ ಹೋಗೋಣ. ಅಲ್ಲಿ ಹೋದ್ಮೇಲೆ ವಿಡಿಯೋ ಮಾಡ್ತೀನಿ.
ಗೈಸ್, ಈಗ ನಾವು ಅಲ್ಲಿಂದ ಮುಗಿಸ್ಕೊಂಡು ಡೈರೆಕ್ಟ್ ಪಂಚಮುಖಿ ಪ್ರಾಣದೇವರು ದೇವಸ್ಥಾನಕ್ಕೆ ಡೈರೆಕ್ಟ್ ಬಂದಿದ್ದೀವಿ ದರ್ಶನ ಮಾಡೋಕ್ಕೆ. ಸೊ ಬಿಸಿಲು ಜಾಸ್ತಿ ಇರೋದಕ್ಕೆ ಏನು ಮಾಡೋಕ್ಕಾಗಲ್ಲ, ದರ್ಶನ ಮಾಡಲೇಬೇಕು. Come let's go.
Hi hello ನಮಸ್ತೆ. ನಾವೀಗ ಯಾವ ದೇವಸ್ಥಾನ? ಪಂಚಮುಖಿ ದೇವಸ್ಥಾನಕ್ಕೆ ಬಂದಿದೀವಿ. ಸೊ ನೀವು ಕೂಡ ಬನ್ನಿ, ಕರ್ಕೊಂಡು ಹೋಗ್ತೀನಿ.
ಅವಳಿಗೆ ನಡಿಯೋಕ್ಕಾಯ್ತಿಲ್ಲ ಗೈಸ್, ಕರ್ಕೊಂಡು ಬೇರೆ ಹೋಯ್ತಾಳೆ. ಜೈ ಶ್ರೀರಾಮ್. ಗೈಸ್, ಇಲ್ಲಿರೋ ಬೆಟ್ಟಕ್ಕೆ ಗೈಸ್ ಒಂದು ಚೂರು ಗ್ರಿಪ್ ಇಲ್ಲ ಅನ್ಕೋಬೋದು, ಬಟ್ ಹೆಂಗಿದೆ ಅಂತ ನಿಮ್ಗೆ ತೋರಿಸ್ತೀನಿ ನೋಡ್ರಿ.
ಇದೇನೋ ಹೇಳ್ರಿ, ಎಷ್ಟೇ ಟೆಕ್ನಾಲಜಿ ಬಂದರೂ ಅವಾಗಿಂದು ಈ ನೇಚರ್ ಅನ್ನೋದು ಇದೆಯಲ್ಲ, ಅದ್ರ ಮುಂದೆ ಯಾವ ಟೆಕ್ನಾಲಜಿನೂ ಝೀರೋ ಗೈಸ್.
ಮನೆ ಕಟ್ಟೋ ಆಸೆ ಇದ್ರೆ ಒಂದ್ 3 ಕಲ್ 4 ಕಲ್ ತೆಗ್ದಿಟ್ಟು ಇದು ಕಟ್ಟಿದ್ರೆ ಮನೆ ಕಟ್ಟೋ ತರ.
ಇದಾ ಕಲ್ಲು ಹುಡ್ಕೋಬಮ್ಮ ಒಂಚೂರು.
ಹಾ, ಕಲ್ಗಳು ಆಯ್ಕ ಆಮೇಲೆ ಯಾರೋ ಇಟ್ಟಿರೋದ್ನ ಕೆಡವು ಬಿಡ್ಬೇಡ.
ಇದು ಮನೆ ಕಟ್ಟಿದ್ರೆ ಹಿಂಗೆ ಹಾಕ್ಬೇಕಾ
ಹಾ ಸತ್ಯ. ಹಾ ಆಯ್ತು.
ಗೈಸ್? ನಾನು ಮನೆ ಕಟ್ಬಿಟ್ಟು ಮಾಡ್ತೀನಿ ರೀ ಗೈಸ್.
ಪಾಪ ಈ ಕಡೆ ಅಲ್ಲಿ ಬಿದ್ದಿರೋ ಜಲ್ಲಿ ಎಲ್ಲ ಸ್ವಲ್ಪ ಕ್ಲೀನ್ ಆಗ್ಲಿ ಅಂದ್ಬಿಟ್ಟು ಹಿಂಗ್ ಹೇಳಿರ್ತಾರೆ ಕಟ್ರಿ ಅಂತ.
ಗೈಸ್ ನಮ್ಮ ಮಮ್ಮಿ ಮನೆ ಕಟ್ಟು ಮನೆ ಕಟ್ಟು ಮನೆ ಕಟ್ಟು ಅಂತ 50 ಸಲ ಹೇಳಿದ್ರು ಗೈಸ್. ಅದಾದರೂ ಈಡೇರುತ್ತಾ ಅಂತ ನೋಡೋಣ. ನನಗೆ ಜಾಸ್ತಿ ಬೇಡ ಗೈಸ್, 3 ಅಫ್ಟಿಯರ್ ಮೇಲೆ ಒಂದು ಟ್ಯಾಂಕ್ ಕೂರ್ಸ್ಕೊಳಕ್ಕೆ ಒಂದೇ ಒಂದು ಚಿಕ್ಕದು ಸಾಕು.
ಹಾ ಬಾಗುರು.
ಬರೀ ಟ್ಯಾಂಕ್ ಅಲ್ಲಿ ನೀರ್ ಬೇಡವಾ? ಹಂಗೆ ಪೈಪ್ ಇಕ್ಬಿಡೊಂದು.
ಆಯಿತು ಗೈಸ್, ಮನೆ ಕಟ್ಟೋಣ ನೋಡೋಣ. ಇದನ್ನ ಕಟ್ಟಿದ್ದೀನಿ, ನೋಡೋಣ ಈ ವರ್ಷದಲ್ಲಿ ಏನಾದ್ರು ಮನೆ ಕಟ್ಟೋ ಸೌಭಾಗ್ಯ ಸಿಗುತ್ತಾ ಗೈಸ್.
Friends.
ಇವಾಗ ನಾವು ಎಲ್ಲಿದ್ದೀವೋ, ಇದು ಯಾವುದು, ಇಲ್ಲಿ Temple ಹತ್ರ ಬಂದಿದ್ವಿ. ಹಂಗೆ ಒಂದು ಬೋಟಿಂಗ್ ಹೋಗೋಣ ಅಂತ ಹಂಗೆ ಟ್ರೈ ಮಾಡ್ತಿದ್ದೀವಿ ಗೈಸ್. Let's go guys, ಬನ್ನಿ ಗೈಸ್ ಹೋಗೋಣ, ಹೆಂಗಿರುತ್ತೆ ಎಕ್ಸ್ಪೀರಿಯನ್ಸ್. ಅಣ್ಣ ಮೊಸಳೆ ಇಲ್ಲ ತಾನೆ?
ಕೈ ಹಾಕ್ಬಿಡಿ, ಮೊಸಳೆ ಇರುತ್ತೆ.
ಅಲ್ಲೋಡ್ ಮೊಸಳೆ
ದಮ್ಮಯ್ಯ ಅಂದ್ರೆ ಎದುರ್ಬೇಡ್ರಿ ಕಣ್ರೋ.
ಗೈಸ್. ಮೊಸಳೆ ಇದ್ರೆ ಹಿಂಗೆ ಎತ್ತಿ ಹಿಂಗೆ ಹಿಂದೆ ಹಾಕ್ತೀನಿ ಗೈಸ್ ಅಷ್ಟೇ.
ಹಿಂದೆ ಹಾಕ್ಬಿಡುತ್ತಾ?
ನಾನು ಹಿಂದೆ ಹಾಕ್ತೀನಿ ಎಂದೆ. ಕುಡ್ದು ನೋಡು, ಕುಡ್ದ್ಬಿಟ್ಟು ಟೇಸ್ಟ್ ನೋಡಿ ಹೇಳು, ಉಪ್ಪು ಯಾವುದು, ಖಾರ ಯಾವುದು, ಲವಣಾಂಶ ಎಷ್ಟೈತೆ. ಅಣ್ಣ ಒಂದು ಹಾಗೆ ಹೇಳಣ್ಣ ಹಂಗೆ ನಮ್ಮ ಕ್ಯಾಮ್ರಾಗೆ.
ಹಾಯ್ ಹೇಳ್ಬಿಡಿ. ಹೇಳಿದ್ರಾ? ಅಯ್ಯೋ ಪವನ, ಪವನಿಗೆ ಯಾವಾಗ ಹೋಯ್ತೀನೋ.
ನೋಡಿ
ಕೊಕ್ರೆ ನೋಡು ಅಲ್ಲಿ ಕೊಕ್ರೆ.
ಅಣ್ಣ, ಟ್ರೈನಿಂಗ್ ತಗೊಂಡಿದ್ರ ನೀವೇ ಹಂಗೆ ಕಲ್ತಿರೋದ? ಮೀನ್ ಹಿಡಿತಿದ್ರಾ ಗೈಸ್? ಮತ್ತೆ ದಡಕ್ಕೆ ಬಂದು ಗಾಯ್ಸ್. ತಗೋ ಹುಡುಕ್ದ ಮರಿ.
ಇರೋ ಸ್ವಲ್ಪ ನೋಡೋಣ, ಚೆನ್ನಾಗಿ ಕಾಣ್ತೀಯಾ ಏನೋ ಕಂದಲೇ ಏನೋ ಏನೋ
ಅಲೆಲೆಲೆಲೆಲೆ, ಯಾವ್ದು ಫಿಲಮ್, ಯಾವ್ದು ಅದು ಫಿಲಮ್ಮು? ಅವತಾರ ಕರೆಕ್ಟ್. ಕಲರ್ ಒಂದು ಚೇಂಜ್ ಅಷ್ಟೇ, ವೈಟ್ ಅವನೇ, ಅದ್ರಲ್ಲಿ ಬ್ಲೂ.
ಮಾಡ್ಬೋದು ಮಾಡ್ಬೋದು.
ಏಯ್ ಸಿಕ್ಕಾಪಟ್ಟೆ ಬೋರಿಂಗ್ ಆಗ್ತದೆ. ಏಯ್ ಯಾಕೋ ಮರಿ.
ಏ ಸೂಪರ್, ಸಕ್ಕದ ಕಾಣಿಸ್ತಿದ್ಯಾ.
ಎಲ್ರಿಗೂ ಇಡ್ತೀನಿ,
ಓ ಇವಳು ಏಲಿಯನ್ ತರಾನೇ ಕಾಣ್ತಾಳ ಕಣ. ಮೊನ್ನೆ ಯಾವ್ದು ಮೇಲಿಂದ ಬಿದೋಗಿತ್ತಲ್ಲ ಒಂದು,
ಯಾವುದು?
ಅದ ಹೆಸರು.
ಇಲ್ಲ ಅಂದ್ರೆ
ತಗ್ಗ.
ಇಟ್ಕೊಳ್ರಪ್ಪ, ಆಯ್ತು.
ಈ ಏನು?
ಇವಂಗೂ ಸೂಟ್ ಆಗ್ತಿಲ್ಲ ಕಣೋ ಅಷ್ಟೊಂದು. ಇದು ನೀನು ಮ್ಯಾಚ್ ಮಾಡ್ಲೇ ಬೇಡ, ಅಲ್ಲೇ ಸೂಟ್ ಆಗ್ಬಿಡುತ್ತೆ ಹಂಗೆ.
ಅಕ್ಕ ನೀನು ಕೆಂಚನಹಳ್ಳಿ ಕೆಂಚಿ ಕಣಕ. ವಾವ್.
ಓ, ಬ್ರ್ಯಾಂಡ್ ಅಂಬಾಸಿಡರ್.
ಏನು ದಾರ ಬಿಡು ಕೈಯಲ್ಲಿ.
ಅಯ್ಯೋ,
ದಾರ ಬಿಡು ಕೈ,
ಅವತಾರ್ ಸ್ಪೈಡರ್ಮನ್ ಅದು.
ದಾರ ಬಿಡು ಕೈಯಲ್ಲಿ.
ಹಿಂಗೆ ಅದು.
ವಾವ್ ಸೈಜ್ ಅದು.
ಸೈಜ್ ಇಲ್ಲ, ನೈಸು.
ಇರು ಇಲ್ಲಿ.
ಏಯ್, ಇದ್ಯಾವುದೋ ರ್ಯಾಬಿಟ್ ಥರ ಕಾಣ್ತಾಳ ಕಣ, ಮೂತಿ ಒಂದು ಚೇಂಜ್ ಅಷ್ಟೇ.
ನಾಲ್ಗೆ. ಹಂಗೆ
ಉಯ್, ರ್ಯಾಬಿಟ್ ರ್ಯಾಬಿಟ್,
ಆಯ್ತಾ?
ಮಾಮೂಲಿ ರ್ಯಾಬಿಟ್ ಅಲ್ಲ ಇದು.
ಜಿಗುಪ್ಸೆ ತನ್ಕೊಂಡು
ಏಯ್ ಪಕ್ಕ ಸೆಟ್ ಆಯ್ತಾಳೆ ಅವತಾರಲ್ಲಿ.
ಅವತಾರಲ್ಲಿ ಅವನ್ನ ನಾರ್ಮಲ್ ಆಗೇ ನೋಡಕ್ ಎರಡ್ ಕಣ್ ಸಾಲಲ್ಲ, ಇನ್ ಎಕ್ಸ್ಟ್ರಾ ಎಫೆಕ್ಟ್ಗಳು ಹಾಕೊಂಡ್ಬಿಟ್ರೆ ಕಣ್ಗಳು ಕಿತ್ತು ಆಚೆ ಕೇಳ್ಬೇಕು.
ಬ್ಲಾಕ್ ಅಂದಿನ
ನಂದಿ.
ನಂದಿ ಯಾ.
ಹಾಯ್ ಫ್ಯಾಮ್, ಎಲ್ಲರಿಗೂ ಗುಡ್ ಈವ್ನಿಂಗ್. ಏನಪ್ಪ ಇವರು ಟಿಟಿ ಬಿಟ್ಬಿಟ್ಟು ನಡ್ಕೊಂಡು ಹೋಗ್ತಿದ್ದಾರೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಸೊ ಎಲ್ಲ ಫುಲ್ಲು ಸುಸ್ತಾಗ್ಬಿಟ್ಟಿದ್ವಿ ಈಗ ಇಷ್ಟು ಟ್ರಾವೆಲ್ ಮಾಡಿ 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 ಎಲ್ಲರಿಗೂ ಹೊಟ್ಟೆ ಹಸ್ಬಿಟ್ಟಿದೆ. ಸೊ ಅದಕ್ಕೋಸ್ಕರ ಎಲ್ಲ ಅಡುಗೆ ಮಾಡೋಣ ಅಂತ ಸೈಡಿಗೆ ಹಾಕಿದ್ದೀವಿ. ಹಾಗೆ ಕಾಫಿ ಟೀ ಬೇಕು ಅಂದರು. ಸೊ ಅಲ್ಲೆಲ್ಲೂ ಇರಲಿಲ್ಲ. ರೋಡ್ ಸೈಡ್ ಎಲ್ಲನ ಒಂದು ಶಾಪ್ ಸಿಗುತ್ತಾ ಅಂತ ನೋಡ್ತಾ ಇದ್ದೀವಿ. ಹಾಲು ಸಿಕ್ಕಿದ್ರೆ ನಾವೇ ಕಾಫಿ ಮಾಡ್ಕೊಂಡು ಕುಡಿಯೋಣ ಅಂತ. ಸೊ ಒಂದು ಹಾಫ್ ಕಿಲೋಮೀಟ್ರ್ ಬಂದೇನ, ಒಂದು ಹಾಫ್ ಕಿಲೋಮೀಟ್ರ್ ನಾನು ನನ್ನ ಫ್ರೆಂಡ್ ಹೋಗ್ತಾ ಇದ್ದೀವಿ ಗಾಯ್ಸ್. ಇವಾಗ ನಾವು ಯಾವ ಏರಿಯಾದಲ್ಲಿ ಇದ್ದೀವಿ ಅಂದರೆ ಆಂಧ್ರ ಪ್ರದೇಶ್ ಬಾರ್ಡ್ರು ಕಲ್ಲೂರಲ್ಲಿ ಇದ್ದೀವಿ. ಸೊ ಹಾಲು ಪ್ಯಾಕೆಟ್ಗೋಸ್ಕರ 1 ಕಿಲೋಮೀಟ್ರ್ ನಡ್ಕೊ ಬಂದಿದ್ದೀವಿ. ಅಲ್ಲೊಂದು ಅಂಗಡಿ ಕಾಣಿಸ್ತಿದೆ, ನೋಡೋಣ ಅಲ್ಲಿ ಹೋದ್ಮೇಲೆ ಸಿಗುತ್ತಾ ಏನು. ಸೊ ಫೈನಲಿ ಗೈಸ್, ನಮಗೆ ಹಾಲು, ತ್ರೀ ರೋಸಸ್ಸು ಟೀ ಪುಡಿ ಎಲ್ಲ ಅನ್ನೋದು, ತ್ರೀ ರೋಸಸ್ ಟೀ ಪುಡಿ, ಆಮೇಲೆ ಗ್ಲಾಸಸ್ಸು ಎಲ್ಲ ಸಿಕ್ತು. ಬಟ್ 2 ಕಿಲೋಮೀಟ್ರ್ ವಾಕ್ ಗೈಸ್, ನೀವು ನಂಬಲ್ಲ. ಇನ್ನೂ ನಾವು ವಾಪಸ್ ರೀಚೇ ಆಗಿಲ್ಲ ತಗೊಂಡು. ಹಾಲು ಪ್ಯಾಕೆಟ್ ಎಲ್ಲ ಸಿಕ್ಕಿದೆ, ಬಟ್ ನಡ್ಕೊಂಡು ಹೋಗ್ತಾನೇ ಇದೀವಿ. ಇದನ್ನೇನಾದ್ರು ನಮ್ಮ ಮಮ್ಮಿ ನೋಡ್ಬಿಟ್ರೆ ಸರಿಯಾಗಿ ಅನ್ಕೋತಾರೆ, ಮನೇಲಿದ್ದ ಒಂದು ಕೆಲಸ ಮಾಡಲ್ಲ ನನ್ನ ಮಗ, ಇವಾಗ ಹಾಲು ತಗೊಬರೋಕ್ಕೆ 2 ಕಿಲೋಮೀಟ್ರ್ ಹೋಗಿದ್ದಾನೆ ಅಂತ ಹೆಮ್ಮೆ ಪಡ್ತಾರೆ ಗೈಸ್. ಕಾಸ್ಟ್ಲಿ ಟೀ, 2 ಕಿಲೋಮೀಟ್ರ್ ನಡೆದು ಎತ್ಕೊಬಂದು ಮಾಡ್ಕೊಂಡು ಕುಡಿತಾ ಇರೋ ಟೀ ಟೇಸ್ಟ್ ಹೆಂಗಿರುತ್ತೆ ನೋಡೋಣ. ಟೇಸ್ಟ್ ಚೆನ್ನಾಗಿ ಮಾಡಲಿಲ್ಲ ಅಂದರೆ ಬೇಜಾರಾಗ್ಬಿಡುತ್ತೆ ಸೀರಿಯಸ್ಲಿ. ಇವನ್ ಕೈಲೇ ಕೊಡ್ಬೇಕು ಮಾಡೋಕ್ಕೆ, ಚೆನ್ನಾಗಿ ಮಾಡ್ತಾರೆ ಮರಿ. ನೋಡೋಣ ಬನ್ನಿ, ಇನ್ನೂ ಅಷ್ಟು ದೂರ ಹೋಗ್ಬೇಕು ಗೈಸ್. ಅಲ್ಲಿ ಹೋದ್ಮೇಲೆ ಸಿಗ್ತೀನಿ, ಬಾಯ್.
ವ್ಯೂ ನೋಡ್ಬೋದು ನೀವೇ. ಸೆಂಟ್ರಲ್ಲಿ ಒಂದು ಮನೆ, ಕೈ ತುಂಬ ಕಾಸು, ಏನು ತೊಂದರೆ ಇರ್ದಂಗೆ ಒಳ್ಳೆ ಆರೋಗ್ಯ ಇದ್ಬಿಟ್ರೆ ಈ life super. So finally TT ಹತ್ರ ಬಂದ್ವಿ ಗೈಸ್. ನಡೆದು ನಡೆದು ಕಾಲೆಲ್ಲ ಸುಸ್ತಾಗ್ಬಿಡ್ತು. ನಾವು ಬರೋಷ್ಟ್ರಲ್ಲೆಲ್ಲ ರೆಡಿ ಮಾಡ್ತಾವ್ರೆ ಗೈಸ್. ಸಮಯ ಈಗ ಕರೆಕ್ಟಾಗಿ 6:30. ಸೊ ಇನ್ನೂ ನಮ್ಮದು ಅಡುಗೆ ಕೆಲಸ ಪ್ರೋಗ್ರಾಮ್ ಇನ್ನೂ ಆಗಿಲ್ಲ. ನಮ್ಮ ಜಯರಾಮ್ ಅವ್ರು ಏನೇನು ಮಾಡ್ತಾವ್ರೆ ಒಂದ್ಸಲ ಕೇಳೋಣ. ಜಯರಾಮು, ಏನು ಸ್ಪೆಷಲ್ ಇವತ್ತು? ಇಲ್ಲ ಗೈಸ್, ಈರುಳ್ಳಿ ಇಷ್ಟೊಂದು ತುರಿದಿದ್ದೀವಿ ಅಂದರೆ ಪಕ್ಕ ಅದು ಚಿತ್ರಾನ್ನನೇ, ಬೇರೆ ಏನಿಲ್ಲ.
ಇಲ್ಲ ಐತೆ, ಇಲ್ಲ ಐತೆ.
ಅವ್ನು ಓವರ್ ಡೌ ಮಾಡ್ತಾನೆ.
ಬಡವ್ರು ಬಂದು ಬಡವರ್ ಬಿರಿಯಾನಿ.
ಬಡವ್ರ ಬಿರಿಯಾನಿ ಅದು, ಬಡವ್ರ ಬಿರಿಯಾನಿನೇ ಗೈಸ್.
ಓವರ್ ಡೌ ಮಾಡ್ತಾನೆ.
ಅವಳು ಹೇಳಿದ್ದು ಕರೆಕ್ಟೇ. ಚಟಪಟ ಚಟಪಟ.
ಇರಿ ಕಮ್ಮಿ ಕೊಡ.
ಅನ್ನ ರೆಡಿ ಇದೆ, ದಮ್ ಕಟ್ಟಿದೀವಿ. ಕಳೆ ಬೀಜ ಒಂಚೂರು ಕೊಡು.
ಇರೋ ಕರ್ಬೇವ್ ಹಾಕ್ರಿ.
ಹಾಗೆ ವಾ ಗೈಸ್, ಆಮೇಲೆ ಮಾಡ್ತೀನಿ ಗೈಸ್, ಎಗರಿಸ್ತಾನೆ.
ಆ ಕಡೆ ಹೋಗ್ರಿ. ಇರಲಿ.
ಮಾಡೋನೆ ಗೈಸ್ ಚೆನ್ನಾಗಿ.
ಅನ್ನದಲ್ಲಿ ಅರ್ಧ ಲೀಟರ್ ಎಣ್ಣೆ ಹಾಕುವಂತ.
ಅವೆಲ್ಲ ಮಾಡ್ತೀಯೇನು ನೋಡ್ದ, ಮರಕ್ಕಿಂತ ಮರ ದೊಡ್ಡದು ಹೆಂಗೆ ಕಂಡಿಡ್ದಿದ್ದವನು.
ಆ ನನ್ ಮಗ ಇಲ್ಲಿದ್ದ, ಅದಕ್ಕೆ ನೋಡಿ ಕೇಳ್ತಾರದು. ನೋಡಲ್ಲ, ಎಣ್ಣೆ ತೇಲ್ತೈತಿ.
ಇನ್ ಕೇಸ್ ಇವನೇನಾದ್ರು ಫ್ಯೂಚರಲ್ಲಿ ಹೋಟ್ಲ್ ಇಟ್ಟರೆ ಯಾರು ಹೋಗ್ಬೇಡ್ರಿ ಗೈಸ್. ಟನ್ ಟಡಾನ್. ಘಮ ಘಮ ಹೆಂಗೆ ಗೈಸ್ ಹೊಗೆ ಬರ್ತಾ ಇರೋದು, ಸೂಪರ್ ಟೇಸ್ಟ್ ಇರುತ್ತೆ ಪಕ್ಕ ಗೈಸ್. ಕಷ್ಟಪಟ್ಟು ಮಾಡಿದ್ದಾನೆ, ಆದರೂ ಮರಕ್ಕಿಂತ ಮರ ದೊಡ್ಡದು ಅನ್ನೋದು ಅವ್ನಿಗೆ ಇವತ್ತು ಗೊತ್ತಾಗಿದೆ. ಟೇಸ್ಟ್ ನೋಡ್ಬಿಟ್ಟು ಎಕ್ಸ್ಟ್ರಾ ಆಮೇಲೆ ಮಾತಾಡೋಣ ಗೈಸ್. ಗೈಸ್ ನಮ್ದೆಲ್ಲ ಊಟ ರೆಡಿ ಆಗಿದೆ. ಇವಾಗ ಎಲ್ಲ ಊಟ ಎಲ್ಲ ಬಾರಿಸ್ಬಿಟ್ಟು ಹೊಟ್ಟೆ ತುಂಬ ಆಮೇಲೆ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ ಗೈಸ್.
ಈ ಕಡೆ ತಿರುಗ್ರಿ ಯಾಕೆ?
ತುಂಬ ಹೊಟ್ಟೆ ಹಸಿದೆ ಅದರಿಂದ ಇವಾಗ Vlog ಮಾಡೋಕ್ಕಾಗಲ್ಲ.
ಏ ಪರವಾ 5 ಮಿನಿಟ್ ಅಲ್ಲಿ.
ಕಾಂಬಿನೇಷನ್ ಸೂಪರ್ ಆಗಿದೆ ವೆದರ್ಗೆ, ತಿನ್ಕೊಂಡು ಮಾಡ್ತೀನಿ ಗೈಸ್.
ಹೆಂಗೈತ್ರ?
ಗೈಸ್ ನಮ್ದು ಇವಾಗ ಸಿಕ್ಕಾಪಟ್ಟೆ ಭರ್ಜರಿ ಊಟ, ಸಿಕ್ಕಾಪಟ್ಟೆ ಊಟ ಮಾಡ್ಬಿಟ್ವಿ. ಸೊ ಕರ್ಗಗ್ತಾ ಇಲ್ಲ. ಸೊ ಅದಕ್ಕೆ ರನ್ನಿಂಗು ವಾಕಿಂಗ್ ಎಲ್ಲ ಮಾಡ್ತಿದ್ದೋ. ಆ ಗ್ಯಾಪಲ್ಲಿ ನಮ್ಮ ಮೈಕ್ಳು ಒಂದು ಗೇಮ್ ಆಡಿಸ್ತೀನಿ ಅಂತ ಹೇಳಿದ್ದಾರೆ. ಆ game rules game rules game rules game rules.
ಆಮೇಲೆ ನಿಂಗೆ ಹೊಡಿತೀನಿ, ಆಮೇಲೆ ಮುಂದೆ ಕೇಳ್ತೀನಿ. ಮುಂದೆ ಕೇಳ್ತೀನಿ. ಫಸ್ಟ್ 2 ಕ್ಲಾಪ್ಸ್ ಮಾಡ್ತೀನಿ, ನಾನು ಹಿಂಗೆ ಹಿಡಿತೀನಿ, ಅಭಿಗೆ ಹೊಡಿತೀನಿ, ನಾನು ಅವ್ನಿಗೆ ಹೊಡಿತೀನಿ, ಆಮೇಲೆ ಮೋನಿಯಕ್ಕಂಗೆ ಹೊಡಿತೀನಿ. ನೆಕ್ಸ್ಟ್ ಏನಂತ ಆಮೇಲೆ ಹೇಳ್ತೀನಿ.
ಓಕೆ,
ಹಾಂ, ಸ್ಟಾರ್ಟ್. 2 ಕ್ಲಾಪ್ಸು.
Game over.
ಹಾಂ.
Pammi study.
ಕೇಸ ಲಾಗ ಮೇರಾ ಮಜಾ.
ನಾನು ಅನ್ಕೊಂಡೆ ಇಲ್ಲ, ನಾನು ನಿಜವಾಗ್ಲೂ ಏನೋ ಹೇಳ್ಕೊಡ್ತಾರೆ ಅಂತ ಹಿಂಗ್ ಇಟ್ಕೊಂಡಿದ್ದೀನಿ.
ಏ ಜೋರಾಗಿ ಹೊಡೆದ್ಬಿಟ್ಟೇನು, ಜೋರಾಗಿ ಹೊಡೆದ.
ವಿಚಿತ್ರಂಗೆ ಗೇಮು ಬಾ. ಹಾ.
ಆಮೇಲೆ ಹಿಂಗ್ ಹಿಡ್ಕ.
ಫಸ್ಟ್ ಟ್ರಯಲ್.
ಟ್ರಯಲ್ ಇದು.
ಏ ಹಂಗೆ ಡೈರೆಕ್ಟು.
ಡೈರೆಕ್ಟ್ ನಂಗೆ ಗೊತ್ತಾಗಿಲ್ಲ.
ಏ ಟ್ರಯಲ್ ನನಗೂ ನಿನಗೂ ಹೊಸ್ದು.
ಹಾ.
ಹಾ ಮಾಡು. ಟೂ ಕ್ಲಾಸ್. ಇರೋ. ನೋಡ್ದ, ಇವ್ರಿಗೆ ಮಾತ್ರ ನಿಧಾನ ಕುಡಿದ್ರು, ನಮ್ಗೆ ಹೆಂಗ್ ಹೊಡೆದ್ರು ಗೊತ್ತಾ?
ಟ್ರಯಲ್ ಅಂತ ಹೇಳಿದ್ರು ತಾನೆ.
ಅಪ್ಪಿ, ನನಗೆ ಜೋರಾಗಿ ಹೊಡೆದ್ರು, ಅವಳಿಗೆ ನಿಧಾನ.
ಬೇವರ್ಸಿ ನನ್ ಮಕ್ಳ.
ಗೇಮ್ ಇಷ್ಟ ಆದವರು ಕಮೆಂಟ್ ಮಾಡ್ರಿ.
ಏ ಉರಿತೈತೆ, ಸುಮ್ನಿರು ಹೋಗಲೆ.
ನೀನ್ ಯಾಕೆ ನಿದ್ದೆ? ಗೇಮ್ ಇಷ್ಟ ಆದವ್ರು ಕಮೆಂಟ್ ಮಾಡಿ. ನಿದ್ದೆ ಮಾಡ್ಕೊಂಡೇ Vlog ಮಾಡ್ಬೇಡಿ.
Okay friends, bye.
ಬಾಯ್.
ಗೈಸ್, ನಮ್ಮ ಹತ್ರ ಇವಾಗ ಇನ್ನೊಂದು ಟಾಸ್ಕ್ ಇದೆ, ಅದನ್ನ ಎಕ್ಸ್ಪ್ಲೇನ್ ಮಾಡ್ತಾರೆ, ನೀಟಾಗಿ ಹೇಳಿ.
ಅದು ಆಲ್ರೆಡಿ ಎಲ್ರಿಗೂ ಗೊತ್ತಿರುತ್ತೆ ಅಂತ ಹೇಳು.
ಹಾ, ಹೆಂಗೆ?
ಏನ್ ಮಾಡ್ಬೇಕು? ನಾನು ಇಲ್ಲಿ ಬರ್ಬೇಕಾ? ಇಬ್ರೇನಾ ನೀವು?
ಸೇಮ್ ಹ್ಯಾಂಡ್ Same leg.
Fast.
ಅಯ್ಯೋ
ಏಳು ಫೇಲು. ಯಾ ಫಾಸ್ಟ್, ಕಮನ್.
ಎಲ್ಲಿ ಸೀಮೆಂತ ಯಾರಾಗಿದ್ದು?
ಏ ಇಲ್ಲ ಇಲ್ಲ, ಮಿಸ್ ಆಯ್ತು, ಮಿಸ್ ಆಯ್ತು, ನಡಿ. ಏ ಇವಳ್ದಿಲ್ಲ ಟುಸ್ಪಡಾಗಿ. ಶಿಷ್ಯ, ನಮ್ ಶಿಷ್ಯ ಕರೆಕ್ಟಾಗಿ ಮಾಡ್ತಾನೆ. ಈ ಟಾಸ್ಕ್ ನ ಕಂಪ್ಲೀಟ್ ಮಾಡಕ್ಕೆ ನಾನೇ ಬರ್ಬೇಕಾಯ್ತು.
ಅಭಿ.
ಹಾ ಮಾರಿ.
ನಾನೇ ಗೈಸ್ ವಿನ್ ಆಗಿದ್ದು.
ಅವ್ನು ಇವನೇ ಹೇಳ್ಬೇಕ ಅವನೇ.
ಇನ್ಯಾರು ಗೆಲ್ಲಿಲ್ಲ
ಇದ್ರಲ್ಲೆಲ್ಲ ತುಂಬಾ ಚೆನ್ನಾಗಿ ಹೊಡಿತೀವಿ.
ಗೈಸ್. ಮರಕ್ಕಿಂತ ಮರ ದೊಡ್ಡದು ಅಂತ ಹೇಳಿದ್ನಲ್ಲ, ಆ ಮರ ಇವನೇ ಗೈಸ್.
ಹಾ.
ಚಿತ್ರಾನ್ನ ಎಲ್ಲ ಅವ್ನು ಮಾಡಿದ್ಮೇಲೆ ಇವನ್ ಕಾಪಿ ಮಾಡಕ್ ಬಂದವನ್ ಟೀ. ಹಬ್ಬ ಗೈಸ್, ಫೈನಲಿ ಟೈಮ್ ಇವಾಗ 2 ಗಂಟೆ, ಮಧ್ಯರಾತ್ರಿ 2 ಗಂಟೆ ಆಗಿದೆ. ಇವಾಗ ಡ್ರಾಪ್ ತೊಗೊಂಡು ಟಿ ಹೋಗ್ತಾ ಇದೆ. ನಾವು ಡ್ರಾಪ್ ತೊಗೊಂಡು ಜಸ್ಟ್ ಇವಾಗ ಇಳಿತಾ ಇದ್ದೀವಿ. ಸಿಕ್ಕಾಪಟ್ಟೆ ಟಯರ್ಡ್ ಆಗ್ಬಿಟ್ಟಿದ್ದೀವಿ ಗೈಸ್. ಯಾವ ಲೆವೆಲ್ಗೆ ಅಂದರೆ ಫುಲ್ಲು ಟಯರ್ಡ್ ಆಗ್ಬಿಟ್ಟಿದ್ದೀವಿ. ಲೈಕ್ ಜರ್ನಿ ತುಂಬ ಆಯ್ತಲ್ಲ, ಸೊ ಟಯರ್ಡ್ ಆಗಿಬಿಟ್ಟು ಯಾವುದು ವೀಡಿಯೋ ಮಾಡೋಕ್ಕೆ ಆಗಿಲ್ಲ. ಲಾಸ್ಟ್ ವೀಡಿಯೋ ಅಂದರೆ ಅಡುಗೆ ಮಾಡಿದೊಂದು ವೀಡಿಯೋ ಬಿಟ್ಟರೆ ಇನ್ಯಾವುದು Vlog ಮಾಡೋಕ್ಕೆ ಆಗಿಲ್ಲ. ಸೊ ಎಲ್ಲರೂ ನಿದ್ದೆ ಮಾಡಿಬಿಟ್ಟಿದ್ರು. ಆ ನಿದ್ದೆಲಿ ಮತ್ತೆ ಡಿಸ್ಟರ್ಬ್ ಮಾಡೋದು ಬೇಡ ಅಂದ್ಬಿಟ್ಟು ಸುಮ್ಮನೆ ರೀಚ್ ಆಗಿದ ತಕ್ಷಣ ಇಳ್ದಿಳ್ದು ಹೋಗ್ಬಿಟ್ರು. ಫೈನಲಿ ಮನೆಗೆ ರೀಚ್ ಆಗಿದ್ದೀವಿ. ಟೈಮ್ ಎಕ್ಸಾಕ್ಟ್ 2 ಆಗಿದೆ. ಸೊ ವಿಡಿಯೋ ಯಾರ್ಯಾರು ಕೊನೆವರೆಗೂ ನೋಡಿದ್ದೀರಾ ಎಲ್ಲರಿಗೂ ಧನ್ಯವಾದಗಳು. ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ಲೈಕು, ಕಮೆಂಟು, ಶೇರು ಪಟ ಪಟ ಅಂತ ಮಾಡಿ ಗೈಸ್. Love you all. ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ. Love you all. Thank you.